ಯಾವುದು ಶಾಶ್ವತ ಅಲ್ಲ.
ಹ್ಞೂ
ನಾನು ಸಿ ಎಂ ಆಗಿದ್ದೆ, ಶಾಶ್ವತನ?
ಇಲ್ಲ.
ಅಥವಾ ಯಾರಾದರೂ ನಿಜಲಿಂಗಪ್ಪನವರು ಸಿ ಎಂ ಆಗಿದ್ದೆ, ಅವರು ಶಾಶ್ವತನ? ಆ ಥರ ಯಾರೂ ಶಾಶ್ವತ ಅಲ್ಲ. ಅವರವರ ಅವಧಿಗೆ ಯಾರ್ಯಾರು ಏನೇನು ಮಾಡಬೇಕು ಅದನ್ನು ಮಾಡ್ತಾರೆ, ಮಾಡಬೇಕು. ಅದರ ಬಗ್ಗೆ ಹೆಚ್ಚು ಮುಕ್ ಪ್ರಧ ಈಗಿನ ಮುಖ್ಯಮಂತ್ರಿ ಆಗಲಿ ಯಾವುದೇ ಮುಖ್ಯಮಂತ್ರಿ ಆಗಲಿ ಚಿಂತೆ ಮಾಡಬಾರ್ದು.
ಹ್ಞೂ
ಆ ಈಗ ನಿಮಗೆ ಎಷ್ಟು ಟೈಮ್ ಇದೆ ಅದರಲ್ಲಿ ಕೆಲಸ ಮಾಡಿ, ಜನರಿಗೆ ತೋರಿಸಿ.
ಸರ್. ಹಾಂ ಸರ್.
ಆಯಿತು, ಎಂಬತ್ತರಲ್ಲಿ ಆಗಲಿಲ್ಲ, ತೊಂಬತ್ನಾಲ್ಕು ತೊಂಬತ್ತೆರಡರಲ್ಲಿ ಆಯಿತಾ? ನಾನು ಎರಡು ವರ್ಷದಲ್ಲಿ ಒಬ್ಬ ಐವತ್ತು ವರ್ಷದಲ್ಲಿ ಏನು ಸಾಧನೆ ಮಾಡಬೇಕು ಅದನ್ನು ಮಾಡಿದೆ. ಅದರಲ್ಲಿ ಮುಖ್ಯ ಎಷ್ಟು ವರ್ಷದ ಮುಖ್ಯಮಂತ್ರಿ ಆಗಿದ್ದರೆ ಅಂತೇಳಿ ಲೆಕ್ಕ ಅಲ್ಲ.
ಸಾಧನೆ ಏನು ಮಾಡೀನಿ ಅನ್ನೋದು ಮುಖ್ಯ.
ಆ ಸಾಧನೆ ಏನು ಮಾಡಿದರೆ ಈಗ ನಿಮ್ಮ ತನಿಖೆ ಕಾಯಬೇಕು, ಎಲ್ಲರೂ ತಾಳ್ಮೆಯಿಂದ, ಬಿ ಜೆ ಪಿಯವರು ಕೂಡ ಕಾಯಬೇಕು.
ಒಬ್ಬರ ಹೆಸರ ಮೇಲೆ ತಪ್ಪಿತಸ್ಥರು ಯಾರಿದ್ರು ಶಿಕ್ಷೆ ಆಗಬೇಕು.
ತಪ್ಪಿತಸ್ಥರು ಅದು ನಿಜವಾಗಿ ಘಟನೆಗಳು ನಡೆದಿದೆಯೋ ಇಲ್ವೋ ಅದೇ ಗೊತ್ತಿಲ್ಲ.
ಹಾಂ ಸರ್, ಹಾಂ. ಆದರೆ ಸುಮ್ಮನೆ ಆರೋಪ ಮಾಡೋದು ಸರಿಯಲ್ಲ,
ಅಲ್ಲ, ಯಾರು ಈ ಬಗ್ಗೆ ಹಗುರವಾಗಿ ಯಾರು ಮಾತನಾಡೋದು
ಮಾತಾಡ್ಬಾರ್ದು. ಈಗ ತಾವು ಕೂಡ ಭಾಳ ಆಗ್ಬೋದಾ ಅಂತ
ನೋಡಿ. ಯಾವುದು ಶಾಶ್ವತ ಅಲ್ಲ.
ಹ್ಞೂ
ನಾನು ಸಿ ಎಂ ಆಗಿದ್ದೆ, ಶಾಶ್ವತನ?
ಇಲ್ಲ.
ಅಥವಾ ಯಾರಾದರೂ ನಿಜಲಿಂಗಪ್ಪನವರು ಸಿ ಎಂ ಆಗಿದ್ದೆ, ಅವರು ಶಾಶ್ವತನ? ಆ ಥರ ಯಾರೂ ಶಾಶ್ವತ ಅಲ್ಲ. ಅವರವರ ಅವಧಿಗೆ ಯಾರ್ಯಾರು ಏನೇನು ಮಾಡಬೇಕು ಅದನ್ನು ಮಾಡ್ತಾರೆ, ಮಾಡಬೇಕು. ಅದರ ಬಗ್ಗೆ ಹೆಚ್ಚು ಮುಕ್ ಪ್ರಧ ಈಗಿನ ಮುಖ್ಯಮಂತ್ರಿ ಆಗಲಿ ಯಾವುದೇ ಮುಖ್ಯಮಂತ್ರಿ ಆಗಲಿ ಚಿಂತೆ ಮಾಡಬಾರ್ದು.
ಹ್ಞೂ
ಆ ಈಗ ನಿಮಗೆ ಎಷ್ಟು ಟೈಮ್ ಇದೆ ಅದರಲ್ಲಿ ಕೆಲಸ ಮಾಡಿ, ಜನರಿಗೆ ತೋರಿಸಿ.
ಸರ್.